ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಎಲ್ಲ ಶರಣ ಬಂಧುಗಳೇ ಭಾಳ ಸಂತೋಷದ ಆನಂದದ ಸಂಗತಿ ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಮಾನವ ಸರ್ಪಳಿಯ ಮೂಲಕ ಆಚರಿಸ್ತಾ ಇರೋದು ಭಾಳ ಖುಷಿ ವಿಷಯ ಹೆಮ್ಮೆಯ ವಿಷಯ ಮೊಟ್ಟ ಮೊದಲು ವಿಶ್ವದಲ್ಲಿನೇ ಮೊಟ್ಟ ಮೊದಲು ಪ್ರಜಾಪ್ರಭುತ್ವ ಕೊಟ್ಟಿರುವಂತಹ ನೆಲ ಬಸವಕಲ್ಯಾಣ ಅದು ಅನುಭವ ಮಂಟಪ ಆ ಅನುಭವ ಮಂಟಪದಿಂದ ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಅದು ಮಾನವ ಸರ್ಪಳಿಯ ಮೂಲಕ ಅಲ್ಲಿಂದ ಆರಂಭಿಸ್ತಾ ಇರುವುದು ನಮಗೆ ಆನಂದ ತಂದಿದೆ ಖುಷಿ ತಂದಿದೆ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಯಾಕೆಂದರೆ ನಮ್ಮ ದೇಶಕ್ಕೆ ಪ್ರಜಾಪ್ರಭುತ್ವವೇ ಎಲ್ಲಕ್ಕಿಂತ ದೊಡ್ಡ ಒಂದು ಸಂಪತ್ ಪ್ರಜಾಪ್ರಭುತ್ವವನ್ನು ಮೊಟ್ಟ ಮೊದಲು ಒಂದು ಸಮಾನತೆಯ ತತ್ವವನ್ನು ತಂದವರು ಬುದ್ಧ ಆನಂತರ ಅದನ್ನು ಪ್ರಜಾಪ್ರಭುತ್ವವನ್ನು ಅನುಭವ ಮಂಟಪ ಮೂಲಕ ಏಳ್ನೂರ ಎಪ್ಪತ್ತು ಅಮರಗಣಗಳನ್ನು ಸೇರಿಸಿ ಜಾತಿ ಮತ ಪಂಥವಿಲ್ಲದೆ ಎಲ್ಲರನ್ನ ಸಮದೃಷ್ಟಿಯಿಂದ ಪ್ರಾಯೋಗಿಕವಾಗಿ ಪ್ರತ್ಯಕ್ಷವಾಗಿ ಆಚರಿಸಿ ತೋರಿಸಿರುವಂಥ ಶ್ರೇಯಸ್ಸು ಅದು ಅನುಭವ ಮಂಟಪಕ್ಕೆ ಸಲ್ತದೆ ವಿಶ್ವಗುರು ಬಸವಣ್ಣನವರಿಗೆ ಸಲ್ತದೆ ನಂತರ ಪ್ರಜಾಪ್ರಭುತ್ವವನ್ನು ಕಾನೂನಿನ ಮೂಲಕ ಅದನ್ನು ಸಂವಿಧಾನವನ್ನು ರಚಿಸಿ ಅದು ಅಂಬೇಡ್ಕರ್ಗೆ ಸಲ್ ಇಂಥ ಈ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳು ದೊಡ್ಡವರು ಸಾರ್ವಜನಿಕರು ಹಿರಿಯರು ಕಿರಿಯರು ಎಲ್ಲರೂ ಭಾಗವಹಿಸಬೇಕು ಅಂತ ನಾನು ಕಳಕಳಿಯಿಂದ ತಮ್ಮೆಲ್ಲರಿಗೆ ಕೇಳ್ಕೊಳ್ತಾ ಇದ್ದೀನಿ ಇದೇ ಇದೇ ತಿಂಗಳ ಹದಿನೈದು ಇದೇ ಸೆಪ್ಟೆಂಬರ್ ಹದಿನೈದರಂದು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನನಗೆ ನಾವೆಲ್ಲರೂ ಕೇಳ್ಕೊಳ್ತಾ ಇದ್ದೀವಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು